ನಮಸ್ತೆ ಕರ್ನಾಟಕ, ಡಿಜಿಟಲ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಹಿಂದೂ ಧರ್ಮಕ್ಕೆ ಮುಸ್ಲಿಮರು ಮತ್ತು ಬೇರೆ ಧರ್ಮದವರು ಮತಾಂತರಗೊಳ್ಳುತ್ತಿದ್ದಾರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಇಸ್ಲಾಂ ಧರ್ಮವನ್ನ ತ್ಯಜಿಸಿ ಸನಾತನ ಧರ್ಮವನ್ನ ಸ್ವೀಕಾರ ಮಾಡಿದ ಎಂ.ಟೆಕ್ ಪದವೀಧರೆ. ಹೌದು, ಕೆಲ ಸಮುದಾಯದ ಮುಸ್ಲಿಂ ಮಹಿಳೆಯೊಬ್ಬಳು ಗಂಡನ ಕಾಟಕ್ಕೆ ಬೇಸತ್ತು ತನ್ನ ಮಕ್ಕಳೊಂದಿಗೆ ಹಿಂದೂ ಧರ್ಮಕ್ಕೆ ಮತಾಂತರಗೊಂಡ ಸುದ್ದಿಯೊಂದು ಸಖತ್ ವೈರಲ್ ಆಗ್ತಾ ಇದೆ. ಇದೀಗ ಇಂತಹದ್ದೇ ಘಟನೆಯೊಂದು ನಡೆದಿದ್ದು, ಇಲ್ಲೊಬ್ಳು ಯುವತಿ ಇಸ್ಲಾಂ ಧರ್ಮವನ್ನ ತ್ಯಜಿಸಿ ಶಾಸ್ತ್ರೋಕ್ತವಾಗಿ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಈ ಕುರಿತು ವಿಡಿಯೋ ಈಗ ಎಲ್ಲ ಕಡೆ ಸದ್ಯ ವೈರಲ್ ಆಗ್ತಾ ಇದೆ. ಮೇರು ತಂತ್ರದ ಗ್ರಂಥದ ಪ್ರಕಾರ ಹಿಂದೂ ಎಂದರೆ ಹೀನಾನಿ ಗುಣಾನಿ ಇತಿ ದೋಷಿಯಿತಿ ಇತಿ ಹಿಂದೂ. ಅಂದ್ರೆ ಯಾರು ಹೀನ ಗುಣಗಳನ್ನ ಬಿಟ್ಟು ಒಳ್ಳೆಯ ಗುಣಗಳನ್ನ ಅಳವಡಿಸ್ಕೊಳ್ತಾನೋ ಅವನು ಹಿಂದೂ ಆಗಿರ್ತಾನೆ. ಒಬ್ಬ ಮುಸಲ್ಮಾನ್ ಅಥವಾ ಕ್ರೈಸ್ತ ಹೀನ ಗುಣಗಳನ್ನ ಬಿಟ್ಟು ಒಳ್ಳೆಯ ಗುಣಗಳನ್ನ ಅಳವಡಿಸ್ಕೊಂಡ್ರೆ ಅವನು ಸಹ ಹಿಂದೂ ಅಂತ ಅರ್ಥ. ಅದಕ್ಕಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಹಿಂದೂ ಎಂದರೆ ಒಂದು ಜೀವನ ಪದ್ಧತಿ ಅಂತ ಹೇಳಿದೆ. ಆದರೆ ಇಂದು ಹಿಂದೂ ಎಂದರೆ ಕೋಮುವಾದ, ಪರ್ಷಿಯನ್ ಭಾಷೆಯಿಂದ ಬಂದಿದ್ದು ಎಂದು ತಪ್ಪು ಮಾಹಿತಿಯನ್ನ ಬುದ್ಧಿಜೀವಿಗಳು ಹರಡಿಸ್ತಿದ್ದಾರೆ. ಸಮಸ್ತ ಹಿಂದೂಗಳು ಹಿಂದೂ ಧರ್ಮದ ಶಿಕ್ಷಣವನ್ನ ಪಡೆಯಬೇಕಿದೆ. ಹಿಂದೂ ಧರ್ಮದ ನಿಜವಾದ ಶಿಕ್ಷಣ ಪಡೆದು ಜಾತಿಯಿಂದ ಆಚೆಗೆ ಇರುವ ಧರ್ಮದ ರಕ್ಷಣೆಯನ್ನ ಮಾಡುವ ಮೂಲಕ ಧರ್ಮ ವಿರೋಧಿಗಳಿಗೆ ತಕ್ಕ ಪಾಠವನ್ನ ಕಲಿಸುವುದೊಂದೇ ವಿಪರ್ಯಾಸವಾಗಿದೆ. ಹಿಂದೂ ಧರ್ಮವು ಭಾರತೀಯ ಧರ್ಮವಾಗಿದೆ. ಹಿಂದೂ ಧರ್ಮವನ್ನ ವಿಶ್ವದ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದು ಅಂತ ಕರೆಯಲ್ಪಟ್ಟಿದೆ. ಅನೇಕ ಸಾಧಕರು ತಮ್ಮ ಧರ್ಮವನ್ನ ಸನಾತನ ಧರ್ಮವಂತ ಉಲ್ಲೇಖ ಮಾಡ್ತಾರೆ. ಆಧುನಿಕ ಬಳಕೆ ಮತ್ತು ಹಿಂದೂ ಪಠ್ಯಗಳಲ್ಲಿ ಬಹಿರಂಗಪಡಿಸಿದಂತೆ ಅದರ ಮೂಲವು ಮಾನವ ಇತಿಹಾಸವನ್ನ ಮೀರಿದ ಒಂದು ಕಲ್ಪನೆ ಅಂತ ಹೇಳಲಾಗಿದೆ. ಒಂದು ಧರ್ಮವಾಗಿ ಇದು ವಿಶ್ವದ ಮೂರನೇ ಅತಿದೊಡ್ಡ ಅನುಯಾಯಿ ಧರ್ಮ ಅಂತ ಹೊಂದಿದೆ. ಆಧುನಿಕ ಕಾಲದಲ್ಲಿ ಉಳಿದುಕೊಂಡಿರುವ ಕೆಲವು ಪುರಾತನ ಧರ್ಮಗಳಲ್ಲಿ ಹಿಂದೂ ಧರ್ಮವೂ ಕೂಡ ಒಂದಾಗಿದೆ. ಆಧುನಿಕ ಧರ್ಮವನ್ನ ರಚಿಸುವ ಸಂಪ್ರದಾಯಗಳ ಸಂಗ್ರಹವು ಸಿಂಧೂ ನಾಗರಿಕತೆಯಿಂದ ಆರಂಭಗೊಂಡು ಪ್ರಾಚೀನ ಪ್ರಪಂಚದ ಅತಿದೊಡ್ಡ ನಾಗರಿಕತೆಯಲ್ಲಿ ಕನಿಷ್ಠ ಕಳೆದ 5000 ವರ್ಷದಲ್ಲಿ ಅಭಿವೃದ್ಧಿಗೊಂಡಿದೆ. ಹಿಂದೂ ಧರ್ಮಕ್ಕೆ ಯಾವುದೇ ಸ್ಥಾಪಕ ಇಲ್ಲ, ಒಬ್ಬ ಪ್ರವಾದಿ ಅಥವಾ ಆರಂಭಿಕ ಗುರುಗಳು ಇಲ್ಲ. ಹೆಸರೇ ಸೂಚಿಸಿದಂತೆ ಹಿಂದೂ ಎಂಬುದು ಸಿಂಧೂ ನದಿಯ ಆಚೆ ವಾಸಿಸುವ ಜನರನ್ನ ವಿವರಿಸಲು ಕ್ರಿಸ್ತಪೂರ್ವ 6ನೇ ಶತಮಾನದ ಹಿಂದಿನ ಪರ್ಷಿಯನರನ್ನ ಬಳಸಿದ ಪದವಾಗಿತ್ತು. ಆರಂಭದಲ್ಲಿ ಇದು ನಿರ್ದಿಷ್ಟ ಧಾರ್ಮಿಕ ಅರ್ಥವನ್ನ ಹೊಂದಿರಲಿಲ್ಲ. ಈ ಪದದ ಧಾರ್ಮಿಕ ಅರ್ಥವು ಸರಿಸುಮಾರು 1000 ವರ್ಷಗಳವರೆಗೆ ಅಭಿವೃದ್ಧಿಯೇ ಆಗಿರಲಿಲ್ಲ.
ಹಿಂದೂ ಧರ್ಮದ ಆಚಾರ ವಿಚಾರ, ಸಂಸ್ಕೃತಿ, ಸಂಸ್ಕಾರಗಳಿಂದ ಪ್ರೇರಿತರಾಗಿ ಸನಾತನ ಧರ್ಮಕ್ಕೆ ಮತಾಂತರಗೊಂಡ ಹಲವರು ಇದ್ದಾರೆ. ಇದೀಗ ಇಲ್ಲೊಬ್ಬಳು ಮುಸ್ಲಿಂ ಮಹಿಳೆ ಕೂಡ ತನ್ನ ಧರ್ಮವನ್ನ ತೊರೆದು ಹಿಂದೂ ಧರ್ಮವನ್ನ ಸ್ವೀಕರಿಸಿದ್ದಾಳೆ. ಕೆಲ ವಾರಗಳ ಹಿಂದೆ ಮುಸ್ಲಿಂ ಮಹಿಳೆಯೊಬ್ಬಳು ತನ್ನ ಇಬ್ಬರು ಪುತ್ರರೊಂದಿಗೆ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದಂತಹ ಘಟನೆ ನಡೆದಿದೆ. ಇವಳು ಎಂಟೆಕ್ ಪದವೀಧರಳಾಗಿದ್ದಾಳೆ. ಸ್ವ ಇಚ್ಛೆಯಿಂದ ಇಸ್ಲಾಂ ಧರ್ಮವನ್ನ ತ್ಯಜಿಸಿ ಶಾಸ್ತ್ರೋಕ್ತವಾಗಿ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಎಲ್ಲ ಕಡೆ ವಿಡಿಯೋ ವೈರಲ್ ಆಗ್ತಾ ಇದೆ. ಆಸಾಂನ ರಂಗಿಯಾ ಮೂಲದ ರೇಜಿನಾ ಬೇಗಂ ಎಂಬ ಯುವತಿ ತನ್ನ ಬಯಕೆಯಂತೆ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಇಲ್ಲಿ ನಾಗವನ್ ಶ್ರೀ ಶ್ರೀ ಜಕಲಬಂಧಿ ದೇವಾಲಯದಲ್ಲಿ ಪುರೋಹಿತರ ಸಮ್ಮುಖದಲ್ಲಿ ರೇಜನಾ ಪೂಜಾ ವಿಧಿವಿಧಾನಗಳೊಂದಿಗೆ ಶಾಸ್ತ್ರೋಕ್ತವಾಗಿ ಸನಾತನ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಜುಗಲ್ ಚಂದ್ರದೇವ್ ಗೋಸ್ವಾಮಿಯವರ ಆಧ್ಯಾತ್ಮಿಕ ಮಾರ್ಗದರ್ಶನದಲ್ಲಿ ನಡೆದ ಈ ಕಾರ್ಯದಲ್ಲಿ ರೇಜಿನಾ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಇಂಜಿನಿಯರಿಂಗ್ ಪದವೀಧರೆಯಾಗಿರುವ ರೇಜಿನಾ ಬೇಗಂ ಸನಾತನ ಧರ್ಮಕ್ಕೆ ಮತಾಂತರಗೊಳ್ಳುವ ಬಯಕೆಯನ್ನ ವ್ಯಕ್ತಪಡಿಸಿದ್ಲು. ಆದ್ದರಿಂದ ಸೆಪ್ಟೆಂಬರ್ 23ರಂದು ಜುಗಲ್ ಚಂದ್ರದೇವ್ ಗೋಸ್ವಾಮಿ ಮಾರ್ಗದರ್ಶನದಲ್ಲಿ ಆಕೆ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ ಮತ್ತು ತನ್ನ ಹೆಸರನ್ನ ಅನನ್ಯ ಡಿಯೋರಿ ಅಂತ ಬದಲಿಸಿಕೊಂಡಿದ್ದಾಳೆ. ನಂದನ್ ಪ್ರತೀಮ್ ಶರ್ಮಾ ಅವರು ಈ ಒಂದು ವಿಡಿಯೋವನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಹಿಂದೂ ಸನಾತನ ಧರ್ಮ ಬೇರೆ ಧರ್ಮಗಳಿಗೆ ಪ್ರೇರಣೆಯಾಗ್ತಾಗಿದೆ. ಕ್ರಿಶ್ಚಿಯನ್ ಆಗಿರಬಹುದು ಅಥವಾ ಮುಸ್ಲಿಂ ಆಗಿರಬಹುದು ಅಥವಾ ಬೇರೆ ಧರ್ಮದವರಾಗಿರಬಹುದು, ಎಲ್ಲರಿಗೂ ಕೂಡ ಈಗ ಹಿಂದೂ ಧರ್ಮ ತುಂಬಾ ಪ್ರೀತಿ ಪಾತ್ರವಾಗಿದೆ. ಇನ್ನು ಇಂಗ್ಲೆಂಡ್, ಬ್ರಿಟನ್ನಲ್ಲಿ ಈ ಮುಸ್ಲಿಂ ಹಾವಳಿ ಜಾಸ್ತಿಯಾಗಿರೋದ್ರಿಂದ ಹಿಂದೂ ಧರ್ಮಕ್ಕೆ ಕ್ರಿಶ್ಚಿಯನ್ನರು ಮತ್ತು ಪರ್ಷಿಯನ್ನರು ಮತಾಂತರಗೊಳ್ಳುತ್ತಿದ್ದಾರೆ. ಇದು ಅಖಂಡ ಬ್ರಹ್ಮಾಂಡ ಭರತಖಂಡ ಹಿಂದೂ ಸನಾತನ ಧರ್ಮವಾಗುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಇಸ್ಲಾಂ ಧರ್ಮವನ್ನ ತ್ಯಜಿಸಿ ಸನಾತನ ಧರ್ಮವನ್ನ ಸ್ವೀಕಾರ ಮಾಡಿದ ಎಂಟೆಕ್ ಪದವೀಧರೆ. ಹೌದು, ಕೆಲ ಸಮುದಾಯದ ಮುಸ್ಲಿಂ ಮಹಿಳೆಯೊಬ್ಬಳು ಗಂಡನ ಕಾಟಕ್ಕೆ ಬೇಸತ್ತು ತನ್ನ ಮಕ್ಕಳೊಂದಿಗೆ ಹಿಂದೂ ಧರ್ಮಕ್ಕೆ ಮತಾಂತರಗೊಂಡ ಸುದ್ದಿಯೊಂದು ಸಖತ್ ವೈರಲ್ ಆಗ್ತಾ ಇದೆ. ಇದೀಗ ಇಂತಹದ್ದೇ ಘಟನೆಯೊಂದು ನಡೆದಿದ್ದು, ಇಲ್ಲೊಬ್ಳು ಯುವತಿ ಇಸ್ಲಾಂ ಧರ್ಮವನ್ನ ತ್ಯಜಿಸಿ ಶಾಸ್ತ್ರೋಕ್ತವಾಗಿ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಈ ಕುರಿತು ವಿಡಿಯೋ ಈಗ ಎಲ್ಲ ಕಡೆ ಸದ್ಯ ವೈರಲ್ ಆಗ್ತಾ ಇದೆ. ಮೇರು ತಂತ್ರದ ಗ್ರಂಥದ ಪ್ರಕಾರ ಹಿಂದೂ ಎಂದ್ರೆ ಹೀನಾನಿ ಗುಣಾನಿ ಇತಿ ದೋಷೀತಿ ಇತಿ ಹಿಂದೂ. ಅಂದ್ರೆ ಯಾರು ಹೀನ ಗುಣಗಳನ್ನ ಬಿಟ್ಟು ಒಳ್ಳೆಯ ಗುಣಗಳನ್ನ ಅಳವಡಿಸ್ಕೊಳ್ತಾನೋ ಅವನು ಹಿಂದೂ ಆಗಿರ್ತಾನೆ. ಒಬ್ಬ ಮುಸಲ್ಮಾನ್ ಅಥವಾ ಕ್ರೈಸ್ತ ಹೀನ ಗುಣಗಳನ್ನ ಬಿಟ್ಟು ಒಳ್ಳೆಯ ಗುಣಗಳನ್ನ ಅಳವಡಿಸ್ಕೊಂಡ್ರೆ ಅವನು ಸಹ ಹಿಂದೂ ಅಂತ ಅರ್ಥ. ಅದಕ್ಕಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ಹಿಂದೂ ಎಂದರೆ ಒಂದು ಜೀವನ ಪದ್ಧತಿ ಅಂತ ಹೇಳಿದೆ. ಆದರೆ ಇಂದು ಹಿಂದೂ ಎಂದರೆ ಕೋಮುವಾದ, ಪರ್ಷಿಯನ್ ಭಾಷೆಯಿಂದ ಬಂದಿದ್ದು ಎಂದು ತಪ್ಪು ಮಾಹಿತಿಯನ್ನ ಬುದ್ಧಿಜೀವಿಗಳು ಹರಡಿಸ್ತಿದ್ದಾರೆ. ಸಮಸ್ತ ಹಿಂದೂಗಳು ಹಿಂದೂ ಧರ್ಮದ ಶಿಕ್ಷಣವನ್ನ ಪಡೆಯಬೇಕಿದೆ. ಹಿಂದೂ ಧರ್ಮದ ನಿಜವಾದ ಶಿಕ್ಷಣ ಪಡೆದು ಜಾತಿಯಿಂದ ಆಚೆಗೆ ಇರುವ ಧರ್ಮದ ರಕ್ಷಣೆಯನ್ನ ಮಾಡುವ ಮೂಲಕ ಧರ್ಮ ವಿರೋಧಿಗಳಿಗೆ ತಕ್ಕ ಪಾಠವನ್ನ ಕಲಿಸುವುದೊಂದೇ ವಿಪರ್ಯಾಸವಾಗಿದೆ. ಹಿಂದೂ ಧರ್ಮವು ಭಾರತೀಯ ಧರ್ಮವಾಗಿದೆ. ಹಿಂದೂ ಧರ್ಮವನ್ನ ವಿಶ್ವದ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದು ಅಂತ ಕರೆಯಲ್ಪಟ್ಟಿದೆ. ಅನೇಕ ಸಾಧಕರು ತಮ್ಮ ಧರ್ಮವನ್ನ ಸನಾತನ ಧರ್ಮವಂತ ಉಲ್ಲೇಖ ಮಾಡ್ತಾರೆ. ಆಧುನಿಕ ಬಳಕೆ ಮತ್ತು ಹಿಂದೂ ಪಠ್ಯಗಳಲ್ಲಿ ಬಹಿರಂಗಪಡಿಸಿದಂತೆ ಅದರ ಮೂಲವು ಮಾನವ ಇತಿಹಾಸವನ್ನ ಮೀರಿದ ಒಂದು ಕಲ್ಪನೆ ಅಂತ ಹೇಳಲಾಗಿದೆ. ಒಂದು ಧರ್ಮವಾಗಿ ಇದು ವಿಶ್ವದ ಮೂರನೇ ಅತಿದೊಡ್ಡ ಅನುಯಾಯಿ ಧರ್ಮ ಅಂತ ಹೊಂದಿದೆ. ಆಧುನಿಕ ಕಾಲದಲ್ಲಿ ಉಳಿದುಕೊಂಡಿರುವ ಕೆಲವು ಪುರಾತನ ಧರ್ಮಗಳಲ್ಲಿ ಹಿಂದೂ ಧರ್ಮವೂ ಕೂಡ ಒಂದಾಗಿದೆ. ಆಧುನಿಕ ಧರ್ಮವನ್ನ ರಚಿಸುವ ಸಂಪ್ರದಾಯಗಳ ಸಂಗ್ರಹವು ಸಿಂಧೂ ನಾಗರಿಕತೆಯಿಂದ ಆರಂಭಗೊಂಡು ಪ್ರಾಚೀನ ಪ್ರಪಂಚದ ಅತಿದೊಡ್ಡ ನಾಗರಿಕತೆಯಲ್ಲಿ ಕನಿಷ್ಠ ಕಳೆದ 5000 ವರ್ಷದಲ್ಲಿ ಅಭಿವೃದ್ಧಿಗೊಂಡಿದೆ. ಹಿಂದೂ ಧರ್ಮಕ್ಕೆ ಯಾವುದೇ ಸ್ಥಾಪಕ ಇಲ್ಲ, ಒಬ್ಬ ಪ್ರವಾದಿ ಅಥವಾ ಆರಂಭಿಕ ಗುರುಗಳು ಇಲ್ಲ. ಹೆಸರೇ ಸೂಚಿಸಿದಂತೆ ಹಿಂದೂ ಎಂಬುದು ಸಿಂಧೂ ನದಿಯ ಆಚೆ ವಾಸಿಸುವ ಜನರನ್ನ ವಿವರಿಸಲು ಕ್ರಿಸ್ತಪೂರ್ವ 6ನೇ ಶತಮಾನದ ಹಿಂದಿನ ಪರ್ಷಿಯನರನ್ನ ಬಳಸಿದ ಪದವಾಗಿತ್ತು. ಆರಂಭದಲ್ಲಿ ಇದು ನಿರ್ದಿಷ್ಟ ಧಾರ್ಮಿಕ ಅರ್ಥವನ್ನ ಹೊಂದಿರಲಿಲ್ಲ. ಈ ಪದದ ಧಾರ್ಮಿಕ ಅರ್ಥವು ಸರಿಸುಮಾರು 1000 ವರ್ಷಗಳವರೆಗೆ ಅಭಿವೃದ್ಧಿಯೇ ಆಗಿರಲಿಲ್ಲ. ಹಿಂದೂ ಧರ್ಮದ ಆಚಾರ ವಿಚಾರ, ಸಂಸ್ಕೃತಿ, ಸಂಸ್ಕಾರಗಳಿಂದ ಪ್ರೇರಿತರಾಗಿ ಸನಾತನ ಧರ್ಮಕ್ಕೆ ಮತಾಂತರಗೊಂಡ ಹಲವರು ಇದ್ದಾರೆ. ಇದೀಗ ಇಲ್ಲೊಬ್ಬಳು ಮುಸ್ಲಿಂ ಮಹಿಳೆ ಕೂಡ ತನ್ನ ಧರ್ಮವನ್ನ ತೊರೆದು ಹಿಂದೂ ಧರ್ಮವನ್ನ ಸ್ವೀಕರಿಸಿದ್ದಾಳೆ. ಕೆಲ ವಾರಗಳ ಹಿಂದೆ ಮುಸ್ಲಿಂ ಮಹಿಳೆಯೊಬ್ಬಳು ತನ್ನ ಇಬ್ಬರು ಪುತ್ರರೊಂದಿಗೆ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದಂತಹ ಘಟನೆ ನಡೆದಿದೆ. ಇವಳು ಎಂಟೆಕ್ ಪದವೀಧರಳಾಗಿದ್ದಾಳೆ. ಸ್ವ ಇಚ್ಛೆಯಿಂದ ಇಸ್ಲಾಂ ಧರ್ಮವನ್ನ ತ್ಯಜಿಸಿ ಶಾಸ್ತ್ರೋಕ್ತವಾಗಿ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಎಲ್ಲ ಕಡೆ ವಿಡಿಯೋ ವೈರಲ್ ಆಗ್ತಾ ಇದೆ. ಆಸಾಂನ ರಂಗಿಯಾ ಮೂಲದ ರೇಜಿನಾ ಬೇಗಂ ಎಂಬ ಯುವತಿ ತನ್ನ ಬಯಕೆಯಂತೆ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಇಲ್ಲಿ ನಾಗವನ್ ಶ್ರೀ ಶ್ರೀ ಜಕಲಬಂಧಿ ದೇವಾಲಯದಲ್ಲಿ ಪುರೋಹಿತರ ಸಮ್ಮುಖದಲ್ಲಿ ರೇಜನಾ ಪೂಜಾ ವಿಧಿವಿಧಾನಗಳೊಂದಿಗೆ ಶಾಸ್ತ್ರೋಕ್ತವಾಗಿ ಸನಾತನ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಜುಗಲ್ ಚಂದ್ರದೇವ್ ಗೋಸ್ವಾಮಿಯವರ ಆಧ್ಯಾತ್ಮಿಕ ಮಾರ್ಗದರ್ಶನದಲ್ಲಿ ನಡೆದ ಈ ಕಾರ್ಯದಲ್ಲಿ ರೇಜಿನಾ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ. ಇಂಜಿನಿಯರಿಂಗ್ ಪದವೀಧರೆಯಾಗಿರುವ ರೇಜಿನಾ ಬೇಗಂ ಸನಾತನ ಧರ್ಮಕ್ಕೆ ಮತಾಂತರಗೊಳ್ಳುವ ಬಯಕೆಯನ್ನ ವ್ಯಕ್ತಪಡಿಸಿದ್ಲು. ಆದ್ದರಿಂದ ಸೆಪ್ಟೆಂಬರ್ 23ರಂದು ಜುಗಲ್ ಚಂದ್ರದೇವ್ ಗೋಸ್ವಾಮಿ ಮಾರ್ಗದರ್ಶನದಲ್ಲಿ ಆಕೆ ಹಿಂದೂ ಧರ್ಮವನ್ನ ಸ್ವೀಕಾರ ಮಾಡಿದ್ದಾಳೆ ಮತ್ತು ತನ್ನ ಹೆಸರನ್ನ ಅನನ್ಯ ಡಿಯೋರಿ ಅಂತ ಬದಲಿಸಿಕೊಂಡಿದ್ದಾಳೆ. ನಂದನ್ ಪ್ರತೀಮ್ ಶರ್ಮಾ ಅವರು ಈ ಒಂದು ವಿಡಿಯೋವನ್ನ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಹಿಂದೂ ಸನಾತನ ಧರ್ಮ ಬೇರೆ ಧರ್ಮಗಳಿಗೆ ಪ್ರೇರಣೆಯಾಗ್ತಾಗಿದೆ. ಕ್ರಿಶ್ಚಿಯನ್ ಆಗಿರಬಹುದು ಅಥವಾ muslim ಆಗಿರಬಹುದು ಅಥವಾ ಬೇರೆ ಧರ್ಮದವರಾಗಿರಬಹುದು, ಎಲ್ಲರಿಗೂ ಕೂಡ ಈಗ ಹಿಂದೂ ಧರ್ಮ ತುಂಬಾ ಪ್ರೀತಿ ಪಾತ್ರವಾಗಿದೆ. ಇನ್ನು ಇಂಗ್ಲೆಂಡ್, ಬ್ರಿಟನ್ನಲ್ಲಿ ಈ muslim ಹಾವಳಿ ಜಾಸ್ತಿಯಾಗಿರೋದ್ರಿಂದ ಹಿಂದೂ ಧರ್ಮಕ್ಕೆ ಕ್ರಿಶ್ಚಿಯನ್ನರು ಮತ್ತು ಪರ್ಷಿಯನ್ನರು ಮತಾಂತರಗೊಳ್ಳುತ್ತಿದ್ದಾರೆ. ಇದು ಅಖಂಡ ಬ್ರಹ್ಮಾಂಡ ಭರತಖಂಡ ಹಿಂದೂ ಸನಾತನ ಧರ್ಮವಾಗುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾಗಿದೆ. ನಿಮಗೇನನ್ಸತ್ತೆ ಕಮೆಂಟ್ ಮೂಲಕ ತಿಳಿಸಿ.